ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ. ಟೈಮ್ ಬಂದುಬಿಟ್ಟು ಆರು ಹತ್ತು ನಿಮಿಷ ಆಗೈತ್ರಿ. ನಾ ಕೆಲಸ ಭಾಳ ಐತ್ರಿ ಎಲ್ಲ. ಇವತ್ತು ಲೈಟ್ ಅದ ನೋಡ್ರಿ, ನಿನ್ನೆ ಲೈಟ್ ಇದ್ದಿದ್ದಿಲ್ಲ, ಕೆಲಸ ಎಲ್ಲ ಲೇಟ್ ಆಗೈತ್ರಿ. ನಾ ಕಸ ಹೊಡಬೇಕು, ಆಡಿಗೆ ಒಂದು ಸ್ವಲ್ಪ ಮೊಸರು ಇಟ್ಟೇನ್ರಿ ಇಲ್ಲಿ. ನಿನ್ನೆ ಚಂತನ ಮಳೆ ಹತ್ತೈತ್ರಿ, ಒಗ್ದಿದ್ದು ಒಗ್ಯಾನ ಒಗ್ದಿದ್ದು ಅರ್ಬಿನ ಆರಿಲ್ರಿ ಎಲ್ಲ. ಅಲ್ಲೊಂದು ಇಲ್ಲೊಂದು ಮನ್ಯಾಗ ಒಳಗೆ ಹಾಕೀನಿ. ನನ್ನ ಮಗ ಜಲ್ದಿ ಎಬ್ಸ್ ಅಂದಿದ್ರು ನಾಲ್ಕೂವರೆಗೆನ, ಎಬ್ಸೋದಾಗಿಲ್ಲ ರೀ, ಆರಕ್ಕೆ ಎಬ್ಸೀನಿ ರೀ ಅವನಿಗೆ. ಅವ್ನ ಕಡೆ ಅಟ್ಟು ಬೇಯಿಸ್ಕೊಂಡೆ ರೀ. ಮುಂಜಾನೆ ಅಭ್ಯಾಸ ಮಾಡಾಕತ್ತಾನ ನೋಡ್ರಿ ಅಲ್ಲಿ ಕೂತ. ನಿನ್ನೆನ ಮಾಡ್ಕೋರ್ಪ ರಾತ್ರಿ ಅಂದರಿ, ಮೊಬೈಲ್ದಾಗ ನೆಟ್ ಖಾಲಿ ಮಾಡಿಬಿಟ್ಟಿದ್ದೆ ನಾನು. ಅಭ್ಯಾಸ ಭಾಳ ಐತೆ ಮಮ್ಮಿ, ನನಗೆ ಜಲ್ದಿ ಎಬ್ಸ್ ಅಂದಿದ್ರಿ. ಮನ್ಯಾನವ್ರು ಏನೋ ಮಕ್ಕೊಂಡಾರ, ಅವರು ನೀನು ಕೆಲ್ಸಕ್ಕೆ ಹೋಗಿದ್ರು ನೋಡ್ರಿ. ಎಲ್ಲ ಬಾಂಡೆ ಅಲ್ಲೇ ಇದಾವು, ಎಲ್ಲ ಗೊಳೆ ಮಾಡಿ ಕಸ ಹುಡುಕ್ಬೇಕು ರೀ. ನಾ ಕಸ ಹುಡುಕಿ ಬಾಂಡೆ ತೊಳಿಬೇಕು ರೀ. ರೊಟ್ಟಿ ಪಲ್ಯ ಮಾಡ್ಬೇಕು ರೀ ಅವರಿಗೆ. ರೊಟ್ಟಿ ಪಲ್ಯ ಮಾಡಿ ಎಲ್ಲ ಅಡುಗೆ ಅದಿನ ಸಿಗ್ತೀನಿ ನೋಡ್ರಿ. ಇವತ್ತಂತೂ ಜಲ್ದಿ ಇನ್ನೂ ಎದ್ದೀನಿ ರೀ. ಲೈಟ್ನೂ ಅದಾವ್ರಿ, ನಿನ್ನೆ ಲೈಟ್ ಇದ್ದಿದ್ದಿಲ್ಲ. ಹತ್ತರ ತನಕ ಆಗೈತೆ ರೀ ಟ ಅದು ಕೆಲಸ. ಒಗ್ಯಾನ ಬಾಂಡೆ ಎಲ್ಲ ಮಾಡಿ ಹೋಗ್ಬೇಕಾದ್ರೆ ಮಧ್ಯಾಹ್ನ ಒಂದಕ್ಕೆ ಹೋಗೀನಿ ರೀ ಅಂಗಡಿಗೆ. ಇನ್ನು ವ್ಯಾಪಾರನೂ ಕಡಿಮೆ ಆಗೈತೆ ರೀ. ದ ಇನ್ನು ನೋಡ್ರಿ ಕೆಲಸ ಅಂಗಡಿನೂ ನಾನೇ ನೋಡ್ಕೋಬೇಕು ನೋಡ್ರಿ. ಇನ್ನು ಅವ್ರು ಕೆಲ್ಸಕ್ಕೆ ಹಚ್ಕೊಂಡಾರು. ಬ್ಲೌಸ್ನು ಹೊಲ್ದೀನಿ ರೀ ನಿನ್ನೆ, ಇವತ್ತು ಹೊಲಿಬೇಕು ರೀ. ಇವತ್ತು ಕೇಳಾಕತ್ತ, ನಿನ್ನೆ ಕೇಳಿ ಹೋಗ್ಯಾರ ಅವ್ರು. ಇನ್ನೊಂದು ಬ್ಲೌಸ್ ಐತ್ರಿ ಅವ್ರದ್ದು, ಎರಡು ಹೊಲ್ದೀನಿ ರೀ, ಇನ್ನೊಂದು ಐತ್ರಿ. ಹೊಲಿಬೇಕು ಅಂದ್ಕೊಂಡೀನಿ ರೀ. ಏನಾಕೈತೆ ನೋಡೋಣ ರೀ. ಇವತ್ತಿನ ರೊಟ್ಟಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ. ಇನ್ನು ನಾನು ಕೆಲಸ ಮಾಡ್ಕೊಂಡು ಸಿಗ್ತೀನಿ ನೋಡ್ರಿ. ನೋಡ್ರಿ ಇವಾಗ ನಾನು ಬೆಂಡೆಕಾಯಿ ಪಲ್ಯ ಮಾಡಕ್ಕೆ ಬೆಂಡೆಕಾಯಿ ಹುರಿಯಾಕತ್ತೀನಿ ನೋಡ್ರಿ. ಬೆಂಡೆಕಾಯಿ ಹುರಿದು ಒಂದು ಸೀಕ್ರೆಟ್ ಐತಿ ನೋಡ್ರಿ. ಬೆಂಡೆಕಾಯಿ ಲೋಳೆ ಲೋಳೆ ಬಿಡಬಾರ್ದಂದ್ರೆ ಸ್ವಲ್ಪ ಇದ್ರಾಗ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ. ಮ್ಯಾಗ ಹಿಂಗೆ ಉಪ್ಪು ಹಾಕಿದ್ವಿ ಅಂದ್ರೆ ಲೋಳೆ ಲೋಳೆ ಆಗಂಗಿಲ್ಲ ಅದು, ಮಸ್ತ್ ಆಕೈತ್ರಿ ಬೆಂಡೆಕಾಯಿ ಪಲ್ಯ. ನೋಡ್ರಿ ಅರ್ಧ ಕೆ ಜಿ ಬೆಂಡೆಕಾಯಿ ಇವು. ಮೊದ್ಲು ಅಷ್ಟು ನನ್ನ ನನಗೆ ತಿನ್ನಂಗೆ ಆಕಿತ್ತದ ಲೋಳೆ ಬಿಡೋದ್ರಿಂದ. ಈಗ ಲೋಳೆ ಆಗಂಗಿಲ್ಲ ನೋಡ್ರಿ, ಖಾಲಿನ ಆಗ್ಬಿಟ್ಟೈತ್ರಿ. ಟಮ್ಯಾಟೋನ ಹೋಳಿಟ್ಟೇನಿ ರೀ, ಉಳ್ಳಾಗಡ್ಡಿನ ಹೋಳಿನ್ರಿ. ಈ ಕಡೆ ರೊಟ್ಟಿ ಮಾಡ್ಬೇಕಂತ ಅದನ್ನೂ ಸದ್ ಮಾಡಿಟ್ಟೆ ನೋಡ್ರಿ. ಒಲಿ ಹಚ್ಚಿನಲ್ಲಿ ಬಾಂಡೆನೂ ತೊಳ್ಕೊಂಬಂದಿನ್ರಿ ಎಲ್ಲ. ನೋಡ್ರಿ ಸೌತೆಕಾಯಿ ಮೂಲಂಗಿ ಹೋಳಿ ಇಟ್ಟೇನಿ ರೀ. ಹೋಳಿ ಇಟ್ರೆ ಹಿಂಗೆಲ್ಲ ರೆಡಿ ಮಾಡಿಟ್ರೆ ತಿಂತಾರೆ ನಮ್ಮ ಮನ್ಯಾಗ. ತಾವೇ ಹೋಳ್ಕೊಂಡು ಮಾಡಿ ಅಂದ್ರೆ ಅಲ್ಲೇ ಕುಂದಿರ್ತಾರ ಅವು. ಬೆಂಡೆಕಾಯಿ ಹುರಿದಾರ ಈಗ ಆಲ್ಮೋಸ್ಟ್. ಪಲ್ಯ ಮಾಡಿ ಸಿಗ್ತೀನಿ ರೀ. ನಾ ರೊಟ್ಟಿ ಮಾಡ್ಬೇಕು ರೀ. ಏಳುವರೆ ಆಗೈತೆ ಟೈಮ, ಎಂಟಕ್ಕೆ ಸಾಲಿಗೆ ಹೋಗ್ಕಂಡ್ರವ. ನೋಡ್ರಿ ನಾನು ರೊಟ್ಟಿನ ಮಾಡಾಕತ್ತೀನಿ ರೀ. ಈಗ ಎರಡು ರೊಟ್ಟಿ ಮಾಡೀನಿ ರೀ. ಒಂದು ಫಸ್ಟ್ನೇ ರೊಟ್ಟಿ ನೋಡ್ರಿ ಇದು. ಫಸ್ಟ್ನೇ ರೊಟ್ಟಿ ಫಸ್ಟ್ ಹುಟ್ಟಿದವ್ರಿಗೆ ಕೊಡಬಾರ್ದತ್ತೆ ರೀ. ಎರಡನೇ ರೊಟ್ಟಿ ಅಷ್ಟೇ ತೊಗೊಂತಿತ್ತಂದ್ರೆ ನೋಡ್ರಿ ಒಂದು ಚೆನ್ನಾಗೈತಿ.
ಇಷ್ಟು ದೊಡ್ಡ ಮಾಡ್ತೀನಿ ನೋಡ್ರಿ ರೊಟ್ಟಿ, ತವಿ ತುಂಬ ಅಷ್ಟು. ಪಲ್ಯನೂ ರೆಡಿ ಆಗೈತೆ ನೋಡ್ರಿ ಅಲ್ಲಿ. ಒಂದು ಒಂದು ರೊಟ್ಟಿ ತೊಗೊಂಡು ಹಾಕೊಂಡು ತಿನ್ನಾಕತ್ತಾನ ರೀ ಹೊರಗೆ. ಅಷ್ಟು ರೊಟ್ಟಿ ಮಾಡಿ ಸಿಗ್ತೀನಿ ನೋಡ್ರಿ. ಇನ್ನು ಜಳಕ ಮಾಡ್ಬೇಕು ರೀ, ನೀರು ಕಾಯಕ್ಕೆ ಇಟ್ಟಾರತ್ರಿ ಜಳಕಕ್ಕೆ. ಅವಿನ್ನ ಟಿಫಿನ್ ಕಟ್ಕೊಂಡಿಲ್ಲ ರೀ, ನಾ ಅಲ್ಲೇ ಬುಟ್ಟ್ಯಾಗ ಅದಾವ್ರಿ ಬಾಂಡೆ. ಟಿಫಿನ್ ಕಟ್ಕೋರಪ್ಪ ಅಂದೆ, ಮೊದ್ಲು ಊಟ ಮಾಡ್ತೀನಿ ಅಂತಂದ್ರೆ ಊಟ ಮಾಡಾಕತ್ತಾನ ನೋಡ್ರಿ. ಅದು ಫಸ್ಟ್ ಹುಟ್ಟಿದವ್ರಿಗೆ ಏನೇನೋ ಫಸ್ಟ್ನೇ ರೊಟ್ಟಿ, ಫಸ್ಟ್ನೇ ದೋಸೆ ಮತ್ತು ಚಪಾತಿ ಏನೂ ಕೊಡಂಗಿಲ್ಲ ರೀ ಅದು. ಅದು ಯಾಕೇನೋ ಫಸ್ಟ್ ಹುಟ್ಟಿದವ್ರಿಗೆ ಏನೋ ಪೀಡೆ ಇರ್ತೈತೆ ಅತ್ರಿ, ಅದ್ರ ದರ್ಶಿಂದ ರೊಟ್ಟಿನೂ ಕೊಡಂಗಿಲ್ಲ ರೀ. ಅದು ಹಳ್ಳಿ ಕಡೆ ಏನೇನೋ ನಮ್ಮ ಅವ್ವನ ಮೊದಲೇ ಹಿಡ್ದು ಹಾಗೆ ಎತ್ತಿದಾರೆ ನಮ್ಮ ಅಣ್ಣಾರಿಗೆ ಅದು. ನಮ್ಮ ಅಣ್ಣಾರಿಗೆ ನಮ್ಮ ಅಕ್ಕಾರಿಗೆ ಅದು ಫಸ್ಟ್ ಹುಟ್ಟಿದವ್ರು ತಿನ್ನಬಾರ್ದವ, ಫಸ್ಟ್ನೇ ರೊಟ್ಟಿ ಕೈ ಹಾಕಿ ತೊಗೊಳಕತ್ತಾನ ರೀ. ನಾನು ನನ್ನ ಮಕ್ಳಿಗೆ ಅದನ್ನ, ನನ್ನ ಮಗನಿಗೆ ಅದನ್ನ ಹತ್ತೀನಿ ನೋಡ್ರಿ. ದೊಡ್ಡವಂಗೆ ಫಸ್ಟ್ ರೊಟ್ಟಿ ಅವ ಈಗ ಒಂದು ಸಣ್ಣಾಗಿರ್ತಾಗ ಹತ್ತಿದ್ದೆ ರೀ, ಈಗಾದ್ರೆ ರೂಢ ಬಿದ್ದು ಬಿಟ್ಟೈತ್ರಿ ಅವಂಗೆ, ತೊಗೊಳಂಗೆ ಇಲ್ಲ ನಾವು. ಎರಡನೇ ರೊಟ್ಟಿ ಬೀಳೋ ಮಟ್ಟ ಕಾಯ್ಕೋತ್ಕೊಂಡು ನೋಡ್ರಿ ರೊಟ್ಟಿ ಎಷ್ಟು ದೊಡ್ಡದಾಗೈತ್ರಿ. ದೊಡ್ಡ ದೊಡ್ಡ ಮಾಡಿಬಿಡ್ತೀವಿ ರೀ, ಜಲ್ದಿ ಆಕೈತೈತಿ. ಸಣ್ಣ ಸಣ್ಣ ಬುತ್ತಿ ಕಟ್ಕೊಂಡು ಹೋಗೋದಿಲ್ಲ ಏನಿಲ್ಲ ರೀ, ತಿನ್ನಾಕ ಮಾಡೋದಿರ್ತೈತಿ. ಇನ್ನು ಕೆಲಸ ಭಾಳ ಐತ್ರಿ, ಅಂಗ್ಡಿಗೆ ಹೋಗ್ಬೇಕು ರೀ. ನಮ್ಮ ಮನ್ಯಾನವ್ರು ಅಂಗ್ಡಿಗೆ ಹೋಗ್ಯಾರ ಅವರು, ಅವರು ಕೆಲ್ಸಕ್ಕೆ ಹೋಗಾರ್ದಾರ ಒಂಬತ್ತಕ್ಕೆ ಹೋಗ್ಕಾರತ್ರಿ. ಅನ್ಕಮಟ್ಟ ಅಂಗ್ಡಿಗೆ ಹೋಗ್ಕೊಂಡಿರ್ತಾನಂತ ಹೋಗ್ಯಾರ. ನಿನ್ನ ಕೆಲಸ ಜಲ್ದಿ ಮುಗಿಸ್ಕೊಂಡು ಬಾ ಅಂತ ಹೇಳಿ ಹೋಗ್ಯಾರೆ. ಒಂದಟ್ಟು ರೊಟ್ಟಿ ಮಾಡಿ ಜಳಕ ಮಾಡಿ ಹೋಗ್ಬಿಡ್ತೀನಿ ರೀ. ಹೋಗ್ಯಾನ ನೋಡ್ತೀನಿ ರೀ ಮಧ್ಯಾಹ್ನ ಆದ್ರೆ ರೀ. ನಿನ್ನೆನೇ ಎರಡು ದಿನದ್ದು ಒಗ್ದೀನಿ ರೀ, ಮತ್ತು ಇವತ್ತು ಒಂದಿನ ಏನು ಇದ್ರ ಮೀರಿ ನಡಿತೈತಿ ತನ್ನ. ನೀರು ಬಂದ್ರೆ ಒಗಿತೀನಿ ರೀ, ನೀರು ಬರ್ಲಿಕ್ರೆ ಹೋಗೋದಾಕೈತ್ರಿ, ಮತ್ತು ನಾಳೆ ಒಗಿದಾಕೈತಿ ನೋಡಿರಿ. ಎಲ್ಲ ಕೆಲಸ ಮಾಡಿ ಅಂಗ್ಡಿಗೆ ಹೋಗಿ ಸಿಗ್ತೀನಿ ರೀ. ಇನ್ನು ಇಟ್ಟಂಗೆಲ್ಲ ತೆಗೆದು ಬಿಟ್ಟಿನಿ ರೀ. ಇವತ್ತು ಮತ್ತೆ ಪ್ಯಾಕ್ ಮಾಡ್ಬೇಕು ನೋಡಿರಿ, ಇಲ್ಲಾಂದ್ರೆ ಬೆಕ್ಕು ಬಂದು ಎಲ್ಲ ಹಾಳು ಮಾಡಿಬಿಡ್ತೈತ್ರಿ ಮನ್ಯಾಗಿಂದೆಲ್ಲ. ಮಳೆ ಏನಿಲ್ಲ ರೀ ರಾತ್ರಿ ನಿನ್ನೆ, ಮೊನ್ನೆ ಆಗೈತೆ ರೀ ಮಳೆ ಭಾಳ. ನೋಡಿರಿ ಟೈಮ ಎಷ್ಟಾಗೈತ್ರಿ ಈಗ, ಒಂಬತ್ತುವರೆ ಆಗಿ ಎಂಟು ನಿಮಿಷ ಆಗೈತ್ರಿ. ನಟ ನೋಡ್ರಿ ಹೆಂಗೆ ಮಾಡಿ ಮಾಡೈತ್ರಿ, ಬಿಸಿಲ ಬಿದ್ದಿಲ್ಲ ರೀ ಇವತ್ತು. ಜಳಕನೂ ಆಗೈತ್ರಿ ನಂದೆಲ್ಲ ಆಗೈತಿ, ಪೂಜೆ ಕೂಡ ಆಗೈತ್ರಿ. ಹಕ್ಕಿಗಳ ಸೌಂಡ್ ನೋಡ್ರಿ, ಇಷ್ಟೊತ್ತಾದರೂ ಹಕ್ಕಿ ಅಷ್ಟು ಸೌಂಡ್ ನೋಡ್ರಿ ಈಗ ರೀ. ಇದೊಂದು ಅಕ್ಕಿ ಗಿಡ ಐತ್ರಿ ನಮ್ಮ ಮನೆ ಮ್ಯಾಗ. ಇಲ್ಲಿ ನೋಡ್ರಿ ಏನೇನು ಮಾಡಿ ಇವತ್ತೆಲ್ಲ ಕೆಲಸ ಆಗೈತ್ರಿ. ಒಗ್ಯಾನ ಅಷ್ಟು ಅದಾರ, ಒಗ್ಯಾನ ಒಗಿದಾಕೈತಿಲ್ಲ ನೋಡ್ರಿ. ಅಂಗಡಿಗೆ ಹೋಗ್ಬೇಕ್ರಿ ನಾ. ನೋಡ್ರಿ ರಂಗೋಲಿ ಕೂಡ ಹಾಕೀನಿ ಇವತ್ತು ಶುಕ್ರವಾರ ಅಲ್ರಿ, ಮಳೆ ಬರ್ತೈತೆ ಏನು ಮಾಡ್ತೇನೆ, ಸಿಂಪಲ್ ಹಾಕಿ ನೋಡ್ರಿ ರಂಗೋಲಿ. ನೋಡ್ರಿ ಅದು ಔಷಧನೂ ಕುಡಿಬೇಕಂತೇಳಿ ಅಲ್ಲಿ ಇಟ್ಟೀನಿ ರೀ. ಅದನ್ನ ನೋಡೋಣರೇ ಒಲ್ಲ ಅನ್ನಿಸ್ತೈತ್ರಿ. ಸುಮ್ಮ ಹೊರಗೆ ಗಾಳಿಗೆ ಹಕ್ಕಿಗಳ ಸೌಂಡ್ ನೋಡ್ಕೋತ ಕುಡಿಬೇಕಂತ ಹೊರಗಿಟ್ಟೆ ನೋಡ್ರಿ. ಎಲ್ಲ ಕೆಲಸ ಮುಗ್ದೈತ್ರಿ ಈಗ.
ನೋಡ್ರಿ ಎಲ್ಲ ಆಗೈತಿ. ಅನ್ನನ ಮಾಡಕ್ಕೆ ಇಟ್ಟೀನಿ ರೀ ಕಿಚನ್ ಮ್ಯಾಗ, ಅಲ್ಲೇ ಅನ್ನ ಮಾಡಕ್ಕೆ ಇಟ್ಟೀನಿ ನೋಡ್ರಿ. ರೊಟ್ಟಿ ಮಾಡಿದ ಒಲೆ ಮ್ಯಾಗ ಕಿಚನ್ ಮ್ಯಾಗ ಇಟ್ಟು ಮೆತ್ತಗೆ ಇರ್ತೈತೆ ನೋಡ್ರಿ, ಮಸ್ತ್ ನೋಡ್ರಿ ಒಲೆ ಮ್ಯಾಗಿಂದ ಅನ್ನ ಅಂತೂ ರೆಡಿ ಆಗೈತ್ರಿ. ಈಗ ಅದನ್ನು ಇಳಿಸ್ಬಿಡ್ತೀನಿ ರೀ. ಇದು ಕೈ ಸುಡಾಕತ್ರಿ. ಪೂಜೆನೂ ಆಗೈತ್ರಿ ಶುಕ್ರವಾರ. ರೆಡಿ ಆಗೈತ್ರಿ. ಒಲಿ ಮ್ಯಾಗಿಂದ ನೋಡ್ರಿ ಅನ್ನ ಮ ಸಾರಂತೂ ಅಷ್ಟು ಮಸ್ತ್ ಹತ್ತೈತ್ರಿ. ಎರಡು ದಿನ ಇಟ್ಟರು ಒಲಿ ಮ್ಯಾಗ ಕಿಚನ್ ಮ್ಯಾಗ ಅಲ್ಲೇ ಕುದ್ಕೋತಿತ್ತಂದ್ರೆ ರೀ ಎರಡು ದಿನ ಇಟ್ಟರು ಸಾಂಬಾರು ಹಚ್ಚೋದೇ ಇಲ್ಲ ನೋಡ್ರಿ. ಕಟ್ಟಿನ ಸಾರು ಅದು ಮಾಡ್ದೀವಿ ಅಂದ್ರೆ ರೀ ಅದು ಅಂದರು ಎರಡು ಮೂರು ದಿನ ಆದರೂ ಹಚ್ಚೋದೇ ಇಲ್ಲ ನೋಡ್ರಿ ಸಾರು. ಒಲಿ ಮ್ಯಾಗಿಂದು ಅಡ್ಗೆನ ಬೇರೆ ನೋಡ್ರಿ. ಗ್ಯಾಸಿನ ಮ್ಯಾಗಿನಂತಿ ಬಿಸಿ ಮಾಡಿ ಮಾಡಿ ತಿನ್ಬೋದು ರೀ. ಇದನ್ನು ಕೆಂಡ ಕೆಂಡ ಇತ್ತಂದ್ರೆ ಹಾಗೆ ಇಟ್ರು ಮೀರಿ ಎರಡು ಮೂರು ದಿನ ಇಟ್ಟರು ಏನೂ ಆಗಂಗಿಲ್ಲ ನೋಡ್ರಿ ಅಡಿ ಸಾಂಬಾರ್ಕ. ಹಳೆ ಕಾಲದವ್ರೆಲ್ಲ ಹಾಗೆ ಮಾಡ್ತಿರತ್ರಿ, ಅವ್ರಿಗೆ ಅದಕ್ಕೆ ಸ್ಟ್ರಾಂಗ್ ಅದಾರ. ನಾವು ಬಿಸಿ ಬಿಸಿದು ಅಷ್ಟೆ ಗ್ಯಾಸಿನ ಮ್ಯಾಗಿಂದ ಬಿಸಿ ಮಾಡ್ಕೊಳ್ಳೋದು ತಿನ್ನೋದು, ಬಿಸಿ ಮಾಡ್ಕೊಳ್ಳೋದು ತಿನ್ನೋದು, ನಮ್ಮ ಹತ್ರ ಏನು ಶಕ್ತಿನೇ ಇಲ್ದಂಗೆ ಇರ್ತೈತೆ ನೋಡಿರಿ. ಅವಾಗಿನ ಮಂದಿನ ಸ್ಟ್ರಾಂಗ್ ಇದ್ರು ನೋಡಿರಿ, ಎಲ್ಲ ಅಡ್ಗೆ ಒಲೆ ಮ್ಯಾಗ ಮಾಡ್ತಿರತ್ತ. ಈ ಗ್ಯಾಸ್ ಬಂದುಬಿಟ್ಟು ನಮ್ಮವ್ವ ಏನತ್ತಾರ, ಕೈ ಮುರ್ದಂಗೆ ಆಗಿಬಿಟ್ಟೈತೆ ನಿಮಗೆಲ್ಲ ಗ್ಯಾಸಿನ ಮ್ಯಾಗಿಂದ ತಿಂದು ತಿಂದು, ಅದಕ್ಕೆ ಹೆಬ್ರೆಡ್ ಎಲ್ಲ ತಿಂದು ಹೆಬ್ರೆಡ್ ಥರನ ಅದೀರಿ, ದವಾಖಾನಿಗೆ ಅಡ್ಜಸ್ಟ್ ಆಗಿಬಿಟ್ಟಿರಿ ನೀವು. ನಮ್ಮವ್ವ ಏಳು ಮಕ್ಳು ಹಡ್ದಾರಿ, ಒಂದು ದಿನನೂ ದವಾಖಾನಿಗೆ ಹೋಗಿಲ್ಲತ್ರಿ. ಆಪ್ರೇಷನ್ಗೆ ಹೋದ್ರು ಮೀರಿ ಆಪ್ರೇಷನ್ ಸಕ್ಸಸ್ ಆಗಿಲ್ಲ ರೀ ಆಕಿದು. ವಾಪಸ್ ಬಂದಾರಿ, ಮತ್ತೆ ಮತ್ತೊಮ್ಮೆ ಹೋಗ್ಯಾರ ಆಪ್ರೇಷನ್, ಎರಡು ಸಲ ಆಪ್ರೇಷನ್ ಆಗೈತೆ ನಮ್ಮ ಅವ್ವಂದು. ಅಂಥ ಸ್ಟ್ರಾಂಗ್ ಇದ್ದಕ್ಕಿ ಮಗಳ ಹಿಂಗಾಗಿ ಕೂತೀನಿ ನೋಡ್ರಿ ನಾನು. ಏನು ಮಾಡೋದ್ರಿ ಈಗ ಈಗ ಹೆಂಗೈತೆ ನೋಡ್ರಿ ಈಗಿನ ವಾತಾವರಣಕ್ಕೆ ನಾವು ಆ ಥರ ಆಗಿಬಿಟ್ಟಿದ್ರಿ, ಅವಾಗಿಂದ ಅವ್ರು ಹಂಗೆ ಅದಾರ ರೀ. ಅವ್ರ ಥರ ನಮ್ಗೆ ಇರಾಕೆ ಬರೋದಿಲ್ಲ ರೀ. ಒಂದು ದಿನ ಗುಳಿಗೆ ತೊಗೊಳಂಗಿಲ್ಲ, ಒಂದು ದಿನ ದವಾಖಾನಿಗೆ ಹೋಗಂಗಿಲ್ಲ ನಮ್ಮವ್ವ. ಇಷ್ಟೆಲ್ಲ ಸಂತಿ ತೊಗೊಂಡಿವ್ರಿ, ಗಾಡಿ ಬಂದಿತ್ತು ಈಗ ನೋಡ್ರಿ. ಒಂದೆರಡು ಬಾಕ್ಸ್ ತೊಗೊಂಡಿನಿ ನೋಡ್ರಿ. ಗಾಡಿ ಹೊಂಟೈತಿ, ಬಿಜಾಪುರ ಗಾಡಿ ಬಂದೈತ್ರಿ ಇದು. ಟಿ ವಿ ಒಂದೆರಡು ತೊಗೊಂಡೇನ್ರಿ. ಇದು ಅಷ್ಟು ನೋಡ್ರಿ. ಗೊಂಜಾಳ ಪಾಪಡಿ ಇರ್ತೇವ್ರಿ, ಅವನ್ನ ತೊಗೊಂಡೀವಿ. ಮ್ಯಾಗಿ, ಕುರ್ಕುರಿ, ಹುಣ್ಚಿಕಾಯಿ, ಕುರ್ಬಾನಿ ನೋಡ್ರಿ. ಇದು ವಿಕ್ಸ್ ಕೇಕ. ಗಾಡಿ ಬಂದು ಅಂದ್ರೆ ಅನುಕೂಲ ಆಕೈತೆ ನೋಡ್ರಿ. ಇಲ್ಲಿ ಬಿಲ್ ನೋಡ್ರಿ, ಅದು ಸಾವಿರದ ತೊಂಬತ್ತೈದು ರೂಪಾಯಿ ಆತ್ರಿ ಬಿಲ್. ಬ್ಲೌಸ್ ಹೊಲಿಯಾಕತ್ತೀನಿ ರೀ. ಇದು ನೋಡ್ರಿ, ಎಲ್ಲ ಈ ಥರ ಫ್ರಂಟ್ ಪಾರ್ಟ್ ರೀ ಇವೆಲ್ಲ ರೆಡಿ ಮಾಡ್ಕೊಂಡಿನಿ ರೀ. ಇದು ಬ್ಯಾಕ್ ಪಾರ್ಟ ಹಿಂದೆ ಬೆನ್ನು ಪಟ್ಟಿ ಕೊಡಾಕತ್ತೀನಿ ರೀ, ಇದನ್ನು ಹೊಲಿಯಾಕತ್ತೀನಿ ನೋಡ್ರಿ. ತೋಳ್ನು ರೆಡಿ ಮಾಡ್ಕೊಂಡಿನಿ ರೀ. ಈ ಥರ ನೋಡಿರಿ, ತೋಳ್ನು ಎಲ್ಲ ಅಸ್ತರ್ ಚೇಂಜ್ ಮಾಡಿ ಎಲ್ಲ ಹೊಲಕ್ಕೆ ಹೊಲಿಗೆ ಹಾಕಿಟ್ಟೀನಿ ರೀ. ಇನ್ನು ತೋಳ ಇದು ಫ್ರಂಟ್ ಪಾರ್ಟ ಜಾಯಿಂಟ್ ಮಾಡಿ ಇನ್ನು ಫಿಟ್ಟಿಂಗ್ ಮಾಡ್ಬೇಕು ರೀ. ಫಿಟ್ಟಿಂಗ್ ಮಾಡಿ ಸಿಗ್ತೀನಿ ನೋಡಿರಿ.
ಅಕ್ಕ ಏನೋ ತಿನ್ನತ್ತಾಳ ಅಂಗಡಿ ಅಂತ ಅನ್ಕೋಬೇಡ್ರಿ. ನೋಡ್ರಿ, ಇದೊಂದು ಜಂಪರ್ ಮುಗೀತ್ರಿ ಬ್ಲೌಸ. ಇದು ರೆಡಿ ಆಯ್ತು ರೀ ಅಷ್ಟು ಕಸಿ ಅದೆಲ್ಲ ಹಚ್ಚಿನೂ ಹುಕ್ ಹಚ್ಬೇಕ್ರಿ ನಾ. ನನ್ನ ಮಗ ಮನೆಗೆ ಬಂದ್ರೆ ಸಾಲಿದಿಂದ ಬರಾನ. ಕ ಅವ ಚೂಡ ತಿಂದು ನನಗೊಂದಿಷ್ಟು ತೊಗೊಂಬಂದ ನೋಡ್ರಿ, ಕರ್ಚಿಕಾಯಿ ಚೂಡ. ಪಂಚಮ್ಯಾಗ ತಿಂದಿಲ್ಲ ಮಮ್ಮಿ, ತಿನ್ನು ಅಂತ ಹೇಳಿ ತೊಗೊಂಬಂದ ನೋಡ್ರಿ. ಇಷ್ಟು ಕೇರ್ ಮಾಡ್ತಾನೆ ನನ್ನ ಮಗ. ಚಹಾ ಕುಡಿತಿದ್ರಿ ಟೈಮ್ದಾಗ, ಚಾನು ಇಲ್ರಿ, ಏನೂ ಇಲ್ಲ. ಅದಕ್ಕೆ ಚೂಡ ತಿನ್ನಾಕತ್ತೀನಿ ನೋಡ್ರಿ, ಚೂಡ ಕರ್ಚಿಕಾಯಿ ರೀ. ಭಾಳ ಕೇರ್ ಮಾಡ್ತಾನೆ ಅವ. ಊಟ ಮಾಡಕ್ಕೆ ಹೋಗಂದ್ರೆ ಊಟ ಏನು ಮಾಡೋದಪ್ಪ, ಇಟ್ಟು ಸಂಜೆ ಆಗೈತೆ, ಮತ್ತು ಚೂಡ ಕರ್ಕೊಂಬಂದೆ. ಚೂಡ ಒಂದು ನಾಲ್ಕು ಕರ್ಚಿಕಾಯಿ ರೀ. ಚೂಡ ತಿಂದು ಸಿಗ್ತೀನಿ ನೋಡ್ರಿ.
ಚೂಡಾನ ತಿಂದು ನೋಡ್ರಿ. ಇವಾಗ ಇನ್ನೊಂದು ಬ್ಲೌಸ್ ಸ್ಟಿಚಿಂಗ್ ಮಾಡ್ಬೇಕತ್ತೆ. ಟೈಮ್ ಆರೂವರೆ ಆಗೈತೆ ರೀ. ಬೆಳಕು ಕಾಣಂಗಿಲ್ಲ, ಅದಕ್ಕೆ ಲೈಟ್ ಹಚ್ಚಿ ಹೊಲ್ಯಾಕತ್ತೀನಿ ನೋಡಿರಿ. ಇದು ಸಾದಾ ಬ್ಲೌಸ್ ರೀ. ಇದನ್ನೊಂದು ಹೊಲ್ದ್ನಿ ಅಂದ್ರೆ ಅರವತ್ತು ರೂಪಾಯಿ ಆಕೈತೆ ರೀ. ಆಗ ಹೊಲ್ದಿದ್ದು ನೂರ ಐವತ್ತು ರೂಪಾಯಿ ರೀ. ಇದೊಂದು ಅರವತ್ತು ರೂಪಾಯಿ ಆದ್ರೆ ಎರಡು ನೂರ ಹತ್ತು ರೂಪಾಯಿ ಆತು ನೋಡಿರಿ ಇವತ್ತು. ನನ್ನ ಮಗ ಗಿರಾಕಿ ಕೊಡಾಕತ್ತಾನ, ಹಂಗೆ ಅವ್ನು ಕೊಡಾಕತ್ತಾನಂತ ಇನ್ನು ಈ ಕಡೆ ಹೊಲಿಲಾಕತ್ತೀನಿ ನೋಡಿರಿ. ಜಂಪರ್ನು ಮುಗಿಲಾಕ ಬತ್ತು ನೋಡಿರಿ. ಗೋಟ್ ಕಟ್ಟೋದತ್ತ ಗೋಟ್ ಕಟ್ಟಾಕತ್ತೀನಿ ನೋಡಿರಿ. ಗೋಟ್ ಕಟ್ಟಾಕತ್ತಿದ್ದೆ ರೀ, ನಮ್ಮ ಮನ್ಯಾನವ್ರು ಬಂದ್ರಿ. ಹಾಂ, ಮತ್ತೆ ಸ್ಟಾರ್ಟ್ ಮಾಡಿದಿಲ್ಲ ನಿಂದು ಹೊಲಿದು, ಇನ್ನು ಈಗ ಎರಡು ದಿನ ಆಯ್ತು ಅಂಗಡಿಗೆ ಬರಾಕತ್ತಿದ್ದಿ ಅನ್ನಕತ್ರಿ. ಇಲ್ಲ ರೀ, ಇದೊಂದು ಹೊಲ್ಯಾಕತ್ತೀನಿ, ಇನ್ನೊಂದು ನಾಲ್ಕು ದಿನ ಬಿಡಪ್ಪ, ಇನ್ನೂ ಆರಾಮಾಗಿಲ್ಲ ನಿನಗೆ. ನನ್ನ ಮನ್ಯಾನವ್ರು ಹಾಗೆ ಒಂಥರ ಮಾತಾಡ್ತಾರೆ, ಇನ್ನೊಂದು ಎರಡು ದಿನ ಬಿಡಪ್ಪ, ಯಾಕೆ ಹೊಲಿಲಾಕತ್ತಿದ್ದಿ, ಇಷ್ಟು ಜಲ್ದಿ ಯಾಕೆ ಹೊಲ್ಯಾಕತ್ತಿದ್ದಿ, ಈಗ ಆರಾಮಾಗೈತೆ ಒಂದು ಸ್ವಲ್ಪ, ಮತ್ತು ಕಾವು ಕಾವು ಅನ್ಕೋತ ಕುಂಡಿರ್ತಿ, ಇನ್ನು ಇನ್ನೊಂದು ಎರಡು ಮೂರು ದಿನ ಬಿಡಬೇಕಿತ್ತು ಅನ್ನಕತ್ತೀನಿ ನೋಡಿರಿ. ಇಲ್ಲಿ ಕಸ್ಟಮರ್ ನಮಗೂ ಗೊತ್ತಾ ಇದು ಆಕೈತಿಲ್ಲ ರೀ. ನೋಡಿರಿ ಹೆಂಗೆ ಹಚ್ಚೀನಿ ರೀ, ಡಬಲ್ ತೋರಿದು ಪೈಪಿಂಗ್ ಮಾಡೀನಿ ರೀ. ಸಿಂಪಲ್ ಸಾದಾ ಬ್ಲೌಸ್ ರೀ ಇದು. ಅರವತ್ತು ರೂಪಾಯಿ ನೋಡಿರಿ, ಇದನ್ನೊಂದು ಹೊಲಿದ್ರೆ ಅರವತ್ತು ರೂಪಾಯಿ ರೀ. ಈಗ ನೋಡಿರಿ ಕಸಿ ಮಾಡಾಕತ್ತೀನಿ ರೀ. ಅವ್ರದ್ದೇ ರೀ ಅದು ಬ್ಲೌಸ, ಮೊಹರಮ್ದಾಗ ಹೊಲ್ದು ಕೊಟ್ಟಿದ್ದೆ ರೀ, ಮತ್ತು ಹೊಳ್ಳಿ ತೊಗೊಂಬಂದಾರ ರೀ. ಅವ್ರ ಮಗಳಿಗೆ ಬೇಕತ್ರಿ ಅದು ಸೀರೆ ಬ್ಲೌಸ. ಜಂಪರ್ ಬರೋಬ್ಬರಿ ಆಗೈತೈತ್ರಿ, ಸ್ವಲ್ಪ ಕೊಳ ಜಾರಾಕತ್ತೈತ್ರಿ ಸ್ವಲ್ಪ. ಇವ್ರದ್ದು ಭುಜ ಎತ್ತರದಾವು, ಅವು ಕೆವಿ ತೆಳಗದಾರೆ. ಅದಕ್ಕೆ ಕಸಿ ಮಾಡಿಕೊಡ್ರಿ ಅಕ್ಕ ನನಗೆ, ನಾನೇ ಒಯ್ತೀನಿ ರೀ ಇದು ಸೀರೆ, ಮಮ್ಮಿದು ಬರೋಬ್ಬರಿ ಆಗೈತ್ರಿ ನಂಗೆ ಬ್ಲೌಸ್ ಅಂದರೆ ಅದೇ ಕಸಿ ಮಾಡಿಕೊಡ. ಹೊಳ್ಳಿ ಹೊಲಿದು ಕೊಡ್ಬೇಕು ನೋಡಿರಿ ಒಂದೊಂದು ಬ್ಲೌಸಿಗೆ ಎರಡು ಎರಡು ಸಲ ರೀ. ನೂರೈವತ್ತು ರೂಪಾಯಿ ತೊಗೊಂಡೇನಿ ರೀ ಅವಾಗಾದರೂ ಕಸಿ ಮಾಡ್ಲಾರ್ದ ಕೊಟ್ಟಿದ್ದೆ ರೀ. ಅವ್ರು ಕಸಿ ಇಲ್ದನ ಉಟ್ಕೋತಿದ್ರು ಅವಾಗ. ಈಗ ಮತ್ತೆ ಕಸಿ ಮಾಡಿ ಕೊಡೋದು ನೋಡಿರಿ. ರೆಡಿಮೇಡ್ ಕಸಿ, ರೆಡಿಮೇಡ್ ಕಸಿಲೇನ ಮಾಡ್ತೀನಿ ರೀ. ಸಾಫ್ಟ್ ಸಿಲ್ಕ್ ಸೀರೆನೂ ಬರೋದೇ ಇಲ್ಲ ರೀ ಅವು ಕಸಿ ಮಾಡಕ್ಕೆ ರೀ, ಅವು ಎಳೆ ಎಳೆ ಉಸ್ತೈತೆ ರೀ. ಅದಕ್ಕೆ ರೆಡಿಮೇಡ್ ಕಸಿ ತೊಗೊಂಡು ಅದು ಅದೇ ಸೇ ಬ್ಲೌಸ್ ಉಳ್ದಿತ್ತು ರೀ. ಇನ್ನೂ ಚಲೋ ಐತ್ರಿ ಪೀಸ್. ಈಗ ಮೊಹರಮ್ ಆಗಿ ಎಷ್ಟು ಎರಡು ಒಂದೂವರೆ ತಿಂಗ್ಳು ಮ್ಯಾಗ ಆತ್ರಿ ಅದು ಬ್ಲೌಸ್ ಪೀಸ್ ಎಲ್ಲಾರ ಒಗ್ದೀನಿ ಅಂದ್ರೆ ಮತ್ತೆ ಕೊಳೆ ಮ್ಯಾಗ ಬಿಡ್ತೈತೆ ನೋಡಿರಿ. ಹಾಗೆ ತೆಗೆದು ಇಟ್ಟಿರ್ತೀನಿ ರೀ ಅವು ಕೊಳೆ ಮಿಗಿ ಮತ್ತೆ ಬರ್ತಾವೆ ಎದಕ್ಕರೆ ಅಂತ ಹೇಳಿ. ಒಂದು ಅರ್ವಿ ಒಗ್ಯಂಗೆ ಇಲ್ಲ ರೀ ನಾ. ದೊಡ್ಡ ಪೀಸ್ ಇದ್ದು ಅಂದ್ರೆ ತೆಗೆದು ಇಟ್ಬಿಡ್ತೀನಿ ರೀ. ಈಗ ಉಪಯೋಗ ಬತ್ತು ನೋಡಿರಿ. ಏನಾರು ತೆಗೆದು ಒಗ್ದಿದ್ನಿ ಅಂದ್ರೆ ರೀ ಮತ್ತು ಎಲ್ಲಿ ತೊಗೊಂಡು ಹಚ್ಚೋದು, ಮತ್ತು ಲಟ್ಕನ್ ಮಾ ಲಟ್ಕನ್ ರೆಡಿಮೇಡ್ ಲಟ್ಕನ್ ಹಚ್ಚೋದು ಆಕ್ಕೈತೆ ರೀ. ಅದಕ್ಕೆ ಅದು ಅರ್ಬಿ ಅದು ನೋಡಿರಿ ಈ ಥರ ಆಯ್ತು ನೋಡಿರಿ ಲಟ್ಕನ್. ಚಂದ ಅನ್ನಿಸ್ತಾವೆ ರೀ ಲಟ್ಕನ್. ಅರ್ಬಿ ಒಳಗೆ ಜಾಸ್ತಿ ಮಾಡ್ತೀನಿ ನೋಡಿರಿ ನಾ. ರೆಡಿಮೇಡ್ ಮಾಡಿದ್ದು ಏನು ಹಚ್ಚಂಗಿಲ್ಲ ರೀ ಭಾಳ.
ಅವು ಸೀರೆ ಸೆರ್ಗಕ್ಕೆ ಹಿಂದೆ ತಟ್ಟಿ ಬಿಚ್ಕೋತಾವ್ರಿ, ಅದಕ್ಕಂದು ಈ ಥರನ ಜಾಸ್ತಿ ಮಾಡ್ತೀನಿ ರೀ. ನನ್ನ ಮಗ ವಿಡಿಯೋ ಮಾಡ್ಯಾನ ರೀ, ಹೆಂಗೆ ಹೆಂಗೆ ಹಿಡ್ದಾನೇನೋ ರೀ, ಬ್ಲ್ಯಾಕ್ ಕರ್ಗಂಗೆ ಬರಾಕತ್ತೈತೆ ರೀ ಅದು ವಿಡಿಯೋ ಕ್ಲಿಯರ್ ಕಾಣಕತ್ತಿಲ್ಲ ರೀ. ನೋಡಿರಿ ಎರಡು ಅದು ನೋಡಿರಿ. ಈಗ ಇನ್ನು ಬ್ಲೌಸಿಗೆ ಹಚ್ಬೇಕು ರೀ, ಬ್ಲೌಸ್ ರೆಡಿ ಆಕೈತೆ ರೀ. ಅವೆರಡು ರೀ, ಇದೊಂದು ಬ್ಲೌಸ್ ನೋಡಿರಿ, ಈ ಬ್ಲೌಸ್ ನೋಡಿರಿ ಕ್ಯಾರಿ ಬ್ಯಾಗ್ನಾಗ ಇಟ್ಟಿದ್ದು ಕೊಟ್ಟಾರೆ ಅವರು. ಇದಕ್ಕೆ ಹಚ್ಚತ್ತೆ ರೀ. ನೋಡಿರಿ ಇಟ್ಟು ಒಂದು ಸ್ವಲ್ಪ ವಿಡಿಯೋ ಲೆಂತ್ ಆಕತೈತೆ ರೀ, ಸ್ಪೀಡ್ ಓಡಿಸಿ ವಾಯ್ಸ್ ಓವರ್ ಕೊಡಾಕತ್ತೀನಿ ನೋಡಿರಿ. ಎಲ್ಲಿಗೂ ಎಲ್ಲರಿಗೂ ಗುಡ್ ನೈಟ್ ನೋಡಿ.